ಬನ್ನಿ, ಇವತ್ತಿನ ದಿನ ಎಕ್ಸೆಲ್ನಲ್ಲಿ ನಾವು ಪ್ರತಿ ವಿಷಯದಲ್ಲೂ ಎಂಬತ್ತಕ್ಕಿಂತ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳ ಪಟ್ಟಿಯನ್ನು ಹೇಗೆ ತಯಾರಿಸುವುದು ಎಂಬುದನ್ನು ನೋಡೋಣ. ಮೊದಲಿಗೆ ನಾವು ಈ ರೀತಿ ಒಂದು ಟೇಬಲ್ನ ರೆಡಿ ಮಾಡ್ಕೊಂಡಿರ್ಬೇಕಾಗತ್ತೆ. ಇಲ್ಲಿ ಫ್ರೀ ಸ್ಪ್ಯಾನ್ ಅನ್ನೋ ಒಂದು ಆಪ್ಷನ್ ಇರುತ್ತೆ. ಮೊದಲು ಈ ಕಾಲಮ್ನ ರೋನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಫ್ರೀಸ್ ಫ್ಯಾನಲ್ಲಿ ಫ್ರೀ ಸ್ಪ್ಯಾನ್ಸ್ ಅಂತ ಕೊಡಿ. ಇದು ಮಾಡೋದ್ರಿಂದ ಏನಾಗುತ್ತೆ, ನಮಗೆ ನಾವು ಕರ್ಸರ್ನ ಮೂವ್ ಮಾಡೋದ್ರಿಂದ ನಮ್ಮ ಹೆಡ್ಡಿಂಗು ಮೂವ್ ಆಗೋದಿಲ್ಲ. ನಂತರ ಇಲ್ಲಿ ಬಂದ್ಬಿಟ್ಟು ಟೇಬಲಲ್ಲಿ ಕೌಂಟ್ if ಅನ್ನೋ ಫಂಕ್ಷನ್ನ ಬರಿಬೇಕಾಗತ್ತೆ. Is equal to count if open the bracket. ಮೊದಲಿಗೆ ಈ ಕಾಲಮ್ನ ಆರಂಭಿಕ ಸೆಲ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಕೋಲನ್ ಈ ಕಾಲಮ್ನ ಕೊನೆಯ ಸೆಲ್ನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ ಈ ರೀತಿಯಾಗಿ. ನಂತರ comma greater than greater than eighty inverted comma close bracket close enter ಕೊಡಿ. ನೋಡಿ, ಇಲ್ಲಿ ನಾಲ್ಕು ಜನ ವಿದ್ಯಾರ್ಥಿಗಳು ಎಂಬತ್ತಕ್ಕಿಂತ ಹೆಚ್ಚಿನ ಅಂಕ ಪಡೆದಿರ್ತಾರೆ. ಇಲ್ಲಿ ಇನ್ನೂ ಒಬ್ಬರಿಗೆ ಕೂಡ ನಾವು ಎಂಬತ್ತಕ್ಕಿಂತ ಹೆಚ್ಚಿನ ಅಂಕ ಕೊಡೋಣ. ಇಲ್ಲಿ ಐದು ಜನ ಇದ್ದಾರೆ ಅಂತ ತೋರಿಸುತ್ತೆ. ನಂತರ ಇದನ್ನೇ ಹೀಗೆ ಸೆಲೆಕ್ಟ್ ಮಾಡಿಕೊಂಡು ಡ್ರ್ಯಾಗ್ ಮಾಡೋದ್ರಿಂದ ಎಲ್ಲರ ಅಂಕಗಳನ್ನು ನಾವು ಈ ರೀತಿಯಾಗಿ ಪರಿಶೀಲನೆ ಮಾಡಬಹುದು.